ಹತ್ತು ನಿಮಿಷದ ಪಲಾವ್. ಇದ್ರ ಜೊತೆಗೆ ಒಂದು ಹೆಲ್ದಿ ಟಿಪ್ ಹೇಳ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. Welcome to Nimma Jothe Naavu. ನಾನು ನಿಮ್ಮ ಪ್ರೀತಿಯ ಸಂಧ್ಯಾ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಒಂದು ಹೆಲ್ತಿಯಾದ ಬ್ರೇಕ್ಫಾಸ್ಟ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದು ಟಿಪ್ ಹೇಳ್ತೀನಿ, ಎಲ್ಲೂ ಮಿಸ್ ಮಾಡಬೇಡಿ. ನಾನು ಇಲ್ಲೊಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಒಂದು ಕಪ್ಪು, ಒಂದು ಏಳು ಹಸಿಮೆಣ್ಸಿನ್ಕಾಯಿ, ಒಂದು ಇಡೀ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಧನಿಯಾ, ಗೋಡಂಬಿ, ಹಾಗೆ ಇದು ಇಷ್ಟು ಪೇಸ್ಟ್ಗೆ. ಹಾಗೆ ಒಂದು ಸಣ್ಣ ಈರುಳ್ಳಿ, ಏಳು ಟೊಮೆಟೊ, ಹಾಗೆ ಎರಡು ಕಟ್ಟು ಇದು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಎರಡು ಆಲೂಗೆಡ್ಡೆನ ಈ ಥರ ಕ್ಯೂ ಕ್ಯೂಬ್ಸ್ ಆಗಿ ಕಟ್ ಮಾಡಿದ್ದೀನಿ. ಹಾಗೆ ಮೂರು ಲೋಟ ಅಕ್ಕಿನ ತೊಳೆದು ಅದನ್ನು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾವು ಒಂದು ಮಸಾಲೆ ರೆಡಿ ಮಾಡಬೇಕು. ಇದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಈ ಏನು ಮಸಾಲೆ ಐಟಮ್ಸ್ ಇತ್ತು, ಇದೇನು ಗ್ರೈಂಡ್ ಮಾಡೋವಂಥ ಏನೂ ಇಲ್ಲ, ಇದನ್ನು ದಿಢೀರಂತ ಮಾಡ್ಬೋದು. ಪೇಸ್ಟ್ ತುಂಬ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಒಳ್ಕಲ್ಲ ಮಾಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾವು ಮಿಕ್ಸಿ ಜಾರಲ್ಲಿ ಮಾಡಿದ್ದೀನಿ. ಈಗ ಕುಕ್ಕರಲ್ಲಿ ಎರಡು ಸ್ಪೂನ್ ತುಪ್ಪ ಹಾಗೆ ಆಯಿಲ್ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಬಿಡೋಣ. ಮತ್ತು ಒಂದು ಪ್ಯಾನಲ್ಲಿ ಆಯಿಲ್ ಹಾಕಿ ಅದನ್ನು ಬಿಸಿ ಮಾಡೋದಕ್ಕೆ ಇಡೋಣ. ಓಕೆನಾ? ಇವಾಗ ನಾವಿಲ್ಲಿ ಕುಕ್ಕರಲ್ಲಿ ಆಯಿಲು ಮತ್ತು ತುಪ್ಪ ಹಾಕಿದ್ವಿ ಅಲ್ವಾ, ಅದ್ರ ಕಡೆ ಗಮನ ಕೊಡೋಣ. ಇವಾಗ ಇಲ್ಲಿ ಈರುಳ್ಳಿ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ವೆಯ್ಟ್ ಮಾಡಬೇಕು. ಈ ಕಲರ್ ಚೇಂಜ್ ಆದಮೇಲೆ ನಾವು ಏನು ಮೆಂತ್ಯ ಸೊಪ್ಪನ್ನು ಬಿಡಿಸಿಟ್ಟಿರ್ತೀವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ಮೆಂತ್ಯ ಸೊಪ್ಪು ಆಯಿಲಲ್ಲಿ ಫ್ರೈ ಆದಾಗ ಅದರ ಕಹಿ ಅಂಶ ಹೋಗುತ್ತೆ. ಅದಕ್ಕೋಸ್ಕರ ನಾವು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಎಷ್ಟು ಕಡಿಮೆ ಕ್ವಾಂಟಿಟಿ ಆಯಿತು ನೋಡಿ. ಇವಾಗ ಇವಾಗ ನಾವು ಆಲೂಗಡ್ಡೆಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಅರಿಶಿಣ, ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು. ಆವಾಗ ಅದನ್ನೆಲ್ಲ ಉಪ್ಪು ಖಾರ ಹಿಡಿಯುತ್ತೆ. ಇವಾಗ ಇಲ್ಲಿ ನಾನು ಬಾಣಲಿನಲ್ಲಿ ಎಣ್ಣೆ ಬಿಸಿ ಐತಲ್ಲ, ಅದರಲ್ಲಿ ಹಾಕಿಬಿಟ್ಟು ಇವಾಗ ಫ್ರೈ ಮಾಡ್ತೀನಿ. ಇದು ತುಂಬ ಫ್ರೈ ಮಾಡಬೇಕಂತ ಏನಿಲ್ಲ, ಯಾಕಂದರೆ ನಾವು ಕುಕ್ಕರಲ್ಲಿ ಹಾಕ್ತೀವಿ. ಅದಕ್ಕೋಸ್ಕರ ಇಲ್ಲಿ ಮಸಾಲೆ ಏನಿತ್ತು ಅದನ್ನು ಈ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಚೆನ್ನಾಗಿ ಈ ಹಸಿ ಮಸಾಲೆ ಇದು ಇದನ್ನು ನಾವೇನು ಫ್ರೈ ಮಾಡಿಲ್ಲ, ಅದಕ್ಕೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತಳ ಹಿಡಿಯುತ್ತೆ, ಅದಕ್ಕೆ ಕೈ ಹಿಡಿದು ಹಿಡಿ ಅಂದರೆ ಕೈ ಇದು ಮಾಡಬಾರ್ದು. ನಾವು ಅವಾಗವಾಗ ನಾವು ಇದನ್ನು ತಿರುಗಿಸ್ತಾನೇ ಇರಬೇಕು, ಕೈ ಬಿಡಬಾರ್ದು. ಹಾಗೆಯೇ ಆಲೂಗಡ್ಡೆನೂ ಅಷ್ಟೇ ಹೀಗೆ ತಿರುಗ್ತಾನೇ ಇರಬೇಕಾಗುತ್ತೆ, ಯಾಕೆಂದರೆ ಇದನ್ನು ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಹೀಗೆ ತಿರುಗಿಸ್ತಾನೇ ಇರಬೇಕಾಗುತ್ತೆ. ಇದು ಫ್ರೈ ಆಗೋ ತನಕ ಈ ಕಡೆ ಎರ್ ಅಟ್ ಎ ಟೈಮ್ ಎರಡು ಕಡೆಯೂ ನಾವು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ನಿಮಗೆ ಹೆಲ್ತಿ ಟಿಪ್ ಹೇಳ್ತೀನಿ ಅಂತ ಹೇಳಿದ್ದೆ. ಮೆಂತ್ಯ ಸೊಪ್ಪನ್ನು ಯಾರು ತಿನ್ನಲ್ಲ ಅಂತ ಹೇಳ್ತಾಯಿದ್ರು ಅವರು ಇನ್ಮೇಲೆ ಎಲ್ಲರೂ ಮೆಂತ್ಯ ಸೊಪ್ಪನ್ನು ತಿನ್ನಬೇಕು ಅಂತ ಅನಿಸುತ್ತೆ. ಓಕೆನಾ? ಒಂದು ಜೀರ್ಣಕ್ರಿಯೆಗೆ ಈ ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು. ಹಾಗೆ ಹೆಲ್ತ್ ಟಿಪ್ ಹೇಳ್ತಾ ಹೇಳ್ತಾ ನಮ್ಮ ಅಡುಗೆನೂ ಮುಗಿಸೋಣ. ಓಕೆನಾ? ಇಲ್ಲಿ ಟೊಮೆಟೊನೂ ಹಾಕಿದ್ದೀನಿ. ಟೊಮೆಟೊ ಹಾಕಿಬಿಟ್ಟು ನಾವು ಸ್ವಲ್ಪ ಫ್ರೈ ಮಾಡಬೇಕು. ಟೊಮೆಟೊ ಹಾಕಿ ಈ ಥರ ಫ್ರೈ ಮಾಡಿ ಸ್ವಲ್ಪ ಮುಚ್ಚಿಟ್ಟಾಗ ಅದು ಎಣ್ಣೆ ಬಿಡುತ್ತೆ. ಆವಾಗ ಇದು ತುಂಬ ಸಾಫ್ಟ್ ಆಗುತ್ತೆ ಟೊಮೆಟೊ ಅಲ್ವಾ, ಅದಕ್ಕೋಸ್ಕರ ಹಿಂಗೆ ನಾವು ಕೈ ಆಡ್ತಾನೆ ಇರಬೇಕು. ನಾನು ಇಲ್ಲಿ ಆಲೂಗಡ್ಡೆ ಫ್ರೈ ಮಾಡಿ ಇಟ್ಟಿದ್ನಲ್ಲ, ಅದನ್ನು ನಾನು ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ತೀನಿ. ಈಗ ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ಅದು ಸ್ವಲ್ಪ ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಹಾಗೆ ಇದು ಅಜೀರ್ಣ ಶಕ್ತಿಗೆ, ಹೊಟ್ಟೆ ಊತ ಅಂತ ಅಂತಾರೆ, ಹೊಟ್ಟೆ ಏನೋ ಒಂದು ನೋವ್ತೈತೆ, ಅದಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಸಕ್ಕರೆ ರೋಗಕ್ಕೂ ಹೇಳಿ ಮಾಡಿಸಿದಂತಹ ಇದೊಂದು ರಾಮಬಾಣ. ಹಾಗೆ ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳ್ತಿರ್ತೀರೋ ಅವರು ಸಹ ಇದನ್ನು ಕ್ರಮವಾಗಿ ತಿಂತಾನೇ ಇರಬೇಕು. ವೀಕ್ಲಿ ಒಂದು ಸಾರಿ ಇದನ್ನು ತೊಗೋಬೇಕು. ಇವಾಗ ನಾವು ಆಲೂಗೆಡ್ಡೆ ಫ್ರೈ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಇದರಲ್ಲಿ ಆ್ಯಡ್ ಮಾಡೋಣ. ಮಾಡಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡಿದಾಗ ಅದು ಮತ್ತು ಉಪ್ಪು ಖಾರ ಆಲ್ರೆಡಿ ಇರುತ್ತೆ, ಆದರೆ ಈ ಮಸಾಲೆ ಜೊತೆಗೆ ಸೇರ್ಕೊಂಡಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕ್ಕಿನ ನಾವು ಈಗ ಏನು ತೊಳೆದಿಟ್ಟಿದ್ವೋ ಅದನ್ನು ನಾವಿವಾಗ ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡಿದಾಗ ನಾವು ಅಕ್ಕಿನ ಇದ್ರಲ್ಲಿ ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ನಾವು ಏನಾಗುತ್ತೆ, ಆ ಅಕ್ಕಿನೂ ಸಹ ಮಸಾಲೆಯಲ್ಲಿ ಫ್ರೈ ಆದಾಗ ಅದು ಚೆನ್ನಾಗಿ ಹುಡಿ ಹುಡಿಯಾಗಿ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರೆ, ಮದುವೆ ಮನೇಲೆಲ್ಲ, ಆ ರೀತಿ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಇವಾಗ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಹಾಗೆಯೇ ಹಿಮೋಗ್ಲೋಬಿನ್ ಇದರಲ್ಲಿ ತುಂಬಾ ಜಾಸ್ತಿ ಇರುತ್ತೆ, ವಿಟಮಿನ್ ಸಿ ಇರುತ್ತೆ. ಪೀರಿಯಡ್ಸ್ ಪ್ರಾಬ್ಲಮಲ್ಲಿ ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡಿ ತಿನ್ನಿ, ತುಂಬಾ ಒಳ್ಳೆಯದು. ಹಾಗೆ ಹಾರ್ಮೋನ್ನ ಬ್ಯಾಲೆನ್ಸ್ ಮಾಡುತ್ತೆ, ಹೃದಯ ಸಮಸ್ಯೆಗೆಲ್ಲ ಇದು ಹೇಳಿ ಮಾಡಿಸಿರೋಂತಹ ಸೊಪ್ಪು. ಮತ್ತು ಚರ್ಮಕಾಂತಿಗೆ, ಕೂದಲಿಗೆ, ಹಾಗೆ ಪಿಂಪಲ್ಸ್ ಕಡಿಮೆ ಮಾಡುತ್ತೆ. ಇವಾಗ ನಾವಿಲ್ಲಿ ಕುಕ್ಕರ್ನ ಮುಚ್ಚಿಟ್ಟಿದ್ದೀನಿ. ಹಾಗೆಯೇ ಒಂದು ವಿಷಲ್ ಅಷ್ಟೇ ಹಾಕೋದು. ಇವಾಗ ತೆಗೆದ ತಕ್ಷಣ ಮಿಕ್ಸ್ ಮಾಡಬಾರ್ದು, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಮಿಕ್ಸ್ ಮಾಡಿದ್ರೆ ಇದು ಚೆನ್ನಾಗಿ ಹುಡುಹುಡಿಯಾಗಿ ಬಂದಿರುತ್ತೆ. ಇವಾಗ ರೆಡಿ ಟು ಸರ್ವ್ ಆಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮೆಂತ್ಯ ಸೊಪ್ಪನ್ನು ಹಾಕಿದ್ದೀವಿ ಅಂತ ನಮ್ಗೆ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಪಿಂಪಲ್ಸ್ ಎಲ್ಲ ಕಡಿಮೆ ಮಾಡುತ್ತೆ, ಚರ್ಮ ಗ್ಲೋ ಆಗುತ್ತೆ. ಅದಕ್ಕೋಸ್ಕರ ಇನ್ಮೇಲೆ ಯಾರೂ ಸ್ಕಿಪ್ ಮಾಡಬೇಡಿ, ವೀಕ್ಲಿ ಒನ್ಸ್ ಇದನ್ನು ಟ್ರೈ ಮಾಡಿ. ಈಗ ನೀವು ಯಾವ ಥರ ಮಾಡಿದಿರಿ ಅಂತ ನನಗೆ ಟಿಪ್, ನೀವು ನಮ್ಮ ಅಡುಗೆ ಬಗ್ಗೆ ನನಗೂ ಟಿಪ್ ಹೇಳಿ ಹಾಕಿ, ಓಕೆನಾ? ಈ ಥರ ಮಾಡಿ ನಿಮಗೆ ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಯಾರು ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತೀರಾ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you for watching. See you in the next video.